ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಎಸ್, ಹೊಸ ಕಲೆಕ್ಷನ್ಸಾ?
ಹೊಸ ಐಟಮ್, ಎಸ್ ಮೇಡಮ್, ಹೊಸ ಕಲೆಕ್ಷನ್ ಬಂದಿತ್ತು, ನೋಡ್ತಾ ಇದ್ದೆ ಯಾವ್ದಾವ್ದು ಕೊಡೋಣ ಇವತ್ತು ಅಂದ್ಬಿಟ್ಟು.
ಹಾಂ,
ಅದಕ್ಕೆ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರೆಯಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಆಗುತ್ತೆ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ.
ಓಕೆ,
ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಸ್.
ಇವತ್ತಿನ ವಿಡಿಯೋದಲ್ಲಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಹಾಂ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಸರ್ ನಮಗೆ ತೋರಿಸ್ತಾ ಇರುವಂಥ ಕಲೆಕ್ಷನ್ಸ್ನ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ಅಲ್ಲ ಸರ್?
ಎಸ್ ಮೇಡಮ್, ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ, ಪ್ರತಿ ದಿವಸ ವಿಡಿಯೋ ಹಾಕ್ತಾ ಇರ್ತೀವಿ.
ಸರ್
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಎವ್ರಿ ಟೈಮ್ ಕೊಡ್ತಾ ಇರ್ತಂಥ ಲೆನಿನ್ ಕಾಟನ್ ಸಾರಿನ ಈ ಸಲಿನೂ ಕೂಡ ತೋರಿಸ್ತಾ ಇದ್ದೀನಿ. ಬಟ್ ಈ ಸಲ ಕೊಡ್ತಾರೋ ವೆರೈಟಿ ಡಿಫ್ರೆಂಟ್ ಡಿಸೈನು. ಇದರ ಬೆಲೆ ಬಂದು ನಿಮಗೆ 250 ರೂಪಾಯಿ ಇರುತ್ತೆ. ಕ್ವಾಲಿಟಿ ಸೂಪರ್ ಆಗಿದೆ, ಡಿಸೈನ್ ಅಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 250 ರುಪೀಸ್ ರೇಂಜಲ್ಲಿ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 250 ರೂಪಾಯಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ರ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಜನ ಬಂದ್ಬಿಟ್ಟು ಈ ಸೀರೆಗಳನ್ನ ಖರೀದಿ ಮಾಡ್ಕೊಂಡಿದ್ರ, ಎಷ್ಟೋ ಜನ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದೀರಾ. ಅಂಡ್ it's best collections ಅಂತಲೇ ಹೇಳ್ಬೋದು. ಸಖತ್ ಅಫೋರ್ಡಬಲ್, ಎಲ್ಲರಿಗೂ ಈಸಿಯಾಗಿ ಲೈಕ್ ಎಲ್ಲರೂ ಪರ್ಚೇಸ್ ಮಾಡುವಂಥ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇದರ ಬೆಸ್ಟ್ ವಿಷಯ ಏನಂದರೆ ನಿಮಗೆ ಸಿಂಗಲ್ ಪೀಸ್ ಕೂಡ ಸೇಮ್ 250ಯಲ್ಲೇ ಸಿಕ್ಬಿಡುತ್ತೆ. ಹಾಂ ಸರ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಈ ಸಲ 370 ರೂಪಾಯಿಗೆ ಟೋಟಲಾಗಿ ಡಿಫ್ರೆಂಟ್ ಆಗಿರೋ ಸಾರಿ ತೊಗೊಂಬಂದಿದ್ದೀನಿ ಈ ಸಲ 370 ರೂಪಾಯಿಗೆ.
ಹ್ಞೂ ಹ್ಞೂ
ಮುಂಚೆ ಕೊಡ್ತಾರೋ ಐಟಮೇ ಅಲ್ಲ ಇದು. ನೋಡಿ ಐಟಮ್ ಹೆಂಗಿದೆ, totally different latest saree, colours combinations ಒಂದಕ್ಕಿಂತ ಒಂದು ಸಖತ್ತಾಗಿದೆ.
yes, with silver lines ಬಂದಿದೆ.
ಬೆಲೆನೂ ತುಂಬ ರೀಸನಬಲ್ ಆಗಿದೆ. ಬನ್ನಿ ಖರೀದಿ ಮಾಡಿ. 370 ರುಪೀಸ್, ಕ್ವಾಲಿಟಿ ಫೀಲ್ ಮಾಡಿ ಆಮೇಲೆ ತಗೊಳ್ಳಿ.
ಎಸ್, ನೋಡ್ತಾ ಇರಲ್ಲ, 370 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಈ ವೆರೈಟೀಸ್ ಎಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿ ಇದು ಕೂಡ ಅವೈಲೇಬಲ್ ಇದೆ.
ನೋಡಿ, ಈಗ ನಾನು ನೆಕ್ಸ್ಟ್ ಕೊಡ್ತಾ ಇದ್ದೆ ಒಂದು 450 ರೂಪಾಯಿ ರೇಂಜಲ್ಲಿ ಒಂದು ಲೆನಿನ್ ಕಾಟನ್ ಸಾರಿ ಇದು. ಆ್ಯಕ್ಚುಲಿ ಲೆನಿನ್ ಫೀಲಿಂಗ್ ಬರುತ್ತೆ, ಸೂಪರ್ ಆಗಿದೆ ಕ್ವಾಲಿಟಿ. ಈ ಸಲ ಕೊಡ್ತಾರೋ ವೆರೈಟಿ ಟೋಟಲಿ ಡಿಫ್ರೆಂಟ್ ಮೇಡಮ್, ಯಾವುದು ಕಾಮನ್ ಇಲ್ಲ. ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ. ಈ 450 ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅಂದರೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ 450 ರೂಪಾಯಿ ಮೇಲ್ಪಟ್ಟು 10 ಪೀಸ್ ತೊಗೊಂಡ್ರೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ರೇಂಜಲ್ಲಿ ತೊಗೋಬೋದು. 450 ಮೇಲೆ ರೇಂಜಸ್. 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು ಜೊತೆಲೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ The best varieties ಇತ್ತಲ್ಲ, ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಸಾಫ್ಟ್ ಆಗಿ ಎಲ್ಲ ಸೀಸನ್ಗೂ ಉಡ್ಬೋದಂತ ಸೀರೆ, ಲೈಕ್ ಸಮ್ಮರ್ ವಿಂಟರ್ ಎಲ್ಲದಕ್ಕೂ ಲೆನಿನ್ ಕಾಟನ್ ನಿಮಗೆ ಈಸಿಯಾಗಿ ಸೂಟಬಲ್ ಆಗಿರುತ್ತೆ.
ನೋಡಿ. ಎಸ್
ಸೊ ಗಿಫ್ಟಿಂಗ್ ಪರ್ಪಸ್ ಆರ್ ಎಲ್ಸ್ ನಿಮಗೆ ಓನ್ ಯೂಸಿಗೆ ಬೇಕಂದ್ರೂ ಕೂಡ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ the copper brocade ಸಾರಿ. ಇದು ಹಿಟ್ಟಾಗಿರೋಂಥ ಸಾರಿ. ನಮ್ಮ ಹತ್ರ ಇದು ಎವರ್ ಗ್ರೀನ್ ಆಗಿ ಸೂಪರಾಗಿ ಓಡ್ತಾ ಇದೆ ಐಟಮು. ಒಂದೊಂದು ಕಸ್ಟಮರ್ ಬಂದರೆ 100 200 ಆ ಥರ ತೊಗೊಳ್ತಾ ಇದ್ದಾರೆ ಮೇಡಮ್. ವೆರೈಟಿ ಬ್ಯೂಟಿಫುಲ್ ಆಗಿದೆ. ಬೆಲೆ ಬಂದು 500 ರುಪೀಸು. 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 450 ಆಗ್ಬಿಡುತ್ತೆ ನಿಮಗೆ. 10% ಅಡಿಷ್ನಲ್ ಡಿಸ್ಕೌಂಟ್ ಕೂಡ ಸಿಕ್ಬಿಡುತ್ತೆ ನಿಮಗೆ. ನೋಡಿ ಹೆಂಗಿದೆ ವೆರೈಟಿ, ಬ್ಯೂಟಿಫುಲ್ ಸಾರಿ.
ಸೂಪರ್.
ಬನ್ನಿ ಖರೀದಿ ಮಾಡಿ. ಕಾಪರ್ ಬ್ರೊಕೆಟು ಎಕ್ಸಲೆಂಟ್ ಸಾರಿ ನೋಡಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಕಾಪರ್ ಬ್ರೊಕೇಟ್ ಸ್ಯಾರೀಸ್ಗಳು ನಿಮಗೆ ಇಷ್ಟನಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಸ್, ಸರ್ ಹೇಳ್ದಾಗೆ ಇದು ಕೂಡ ಅಷ್ಟೇ the best collections ಆಗಿರುತ್ತೆ. ವೆರೈಟೀಸ್ ಅಂತೂ ತುಂಬ ಚೆನ್ನಾಗಿದೆ. All time favourite and Shubhalakshmi Silks ರವರ ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದು ಆಗಿದೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಈ ಸಲ ನಾನು ನಿಮ್ಗೆ ಇದನ್ನ ಬರೀ 650ನಲ್ಲಿ ಕೊಡ್ತಾ ಇದ್ದೀನಿ.
650
650 ರೂಪಾಯಿನಲ್ಲಿ ಧಮಾಕ ಸೇಲಲ್ಲಿ ಕೊಡ್ತಾ ಇದ್ದೀನಿ.
ವಿತ್ ಟಸಲ್ಸ್ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ ಈ ಸೀರೆ.
ಐಟಮ್ ನೋಡಿ ಮೇಡಮ್, ಸಖತ್ತಾಗಿದೆ ಐಟಮ್, ಬ್ಯೂಟಿಫುಲ್ ಸಾರಿ ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು most beautiful and awesome sarees ಇದು. ನನಗೆ ತುಂಬ ಇಷ್ಟ ಆಯಿತು ಸರ್.
ಸಖತ್ತಾಗಿದೆ. 650 ರೂಪಾಯಿಗೆ ಸೂಪರ್ ವರ್ತಿ ಮೇಡಮ್ ಇದು.
ಸೊ ವಿಡಿಯೋನ ಫುಲ್ ಆಗಿ ನೋಡೋರು ಗೊತ್ತಿರುತ್ತೆ, ಪ್ರತಿ ಸರಿ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನೇ ಬಂದ್ಬಿಟ್ಟು ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಪರಿಚಯ ಮಾಡ್ತಾ ಇರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು Dola jacquard sari with print ಕೂಡ ಬರುತ್ತೆ.
okay,
ಕ್ಲಾತ್ ಮೇಡಮ್ ಅಂದರೆ ಇಲ್ಲಿ ನೋಡಿ, ರಫ್ ಅಂತ ಅನ್ಕೊಳ್ತಾರೆ, ಸಿಂಥೆಟಿಕ್ ಮೆಟೀರಿಯಲ್ ನೋಡಿ, ಸೂಪರ್ ಆಗಿದೆ ಮೆಟೀರಿಯಲು ನೋಡಿ. ದಾರನೇ ಕಟ್ಟಾಗೋಯ್ತು ಪ್ರೆಸ್ ಮಾಡೋಕೆ ಹೋಗಿ. ಎಕ್ಸಲೆಂಟ್ ಐಟಮು, ಸಖತ್ತಾಗಿದೆ. ಕಲರ್ಸ್ಗಳಂತೂ ಸೂಪರ್ ಆಗಿದೆ ಮೇಡಮ್ ನೋಡಿ.
ಎಸ್,
650ಗೆ ಸೂಪರ್ ಸಾರಿ, 700 ರುಪೀಸು, 700 ರೂಪಾಯಿ.
ಸ್ಯಾರಿ ಬಂದ್ಬಿಟ್ಟು ತುಂಬ ಸಾಫ್ಟ್ ಇದೆ ಸರ್. ಹಾಂ,
ಕ್ವಾಲಿಟಿ ಮಸ್ತಾಗಿದೆ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. 700 ರುಪೀಸ್ ಪ್ರೈಸ್ ಇದಾಗಿರುತ್ತೆ ನೋಡಿ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಎಷ್ಟು ಸರ್ ಇದ್ರ ಪ್ರೈಸು?
700 ಮೇಡಮ್, 700 ರೂಪಾಯಿ.
700 ರೂಪಾಯಿಗೆ ಡೋಲಾ ಸಿಲ್ಕ್ ಸ್ಯಾರೀಸ್ಗಳು, ಪ್ರೀಮಿಯಂ ಡೋಲಾ ಸಿಲ್ಕ್ ಅಂತ ಇದನ್ನು ಮೆನ್ಷನ್ ಮಾಡ್ಬೋದು. ತುಂಬ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ.
ಎಸ್
ಯಾರಿಗಾದ್ರೂ ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ, ಸಖತ್ತಾಗಿದೆ ವೆರೈಟಿ. ಬೆಲೆ ಬಂದು ಮೇಡಮ್ ಅಂದರೆ 800 ರೂಪಾಯಿ.
800 ರೂಪಾಯಿ. ಎಸ್
800 ರೂಪಾಯಿ ನೋಡಿ, ಸಖತ್ತಾಗಿದೆ item. Beautiful sari, colour combinations designs ಹುಡ್ಕೊಂಡು ಸಾಕಷ್ಟು ವೆರೈಟಿ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ 800 ರುಪೀಸಲ್ಲಿ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 800 ರುಪೀಸಲ್ಲಿ ತುಂಬಾ ಚೆನ್ನಾಗಿರುವಂಥ ಬ್ರೊಕೆಟ್ ಸಿಲ್ಕ್ ಸ್ಯಾರೀಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಬುಟ್ಟ ಐಟಮ್ ಕೊಡ್ತಾ ಇದ್ದೀನಿ.
ಹಾಂ,
ಓವರ್ ಆಲ್ ಬಾಡಿ ಬುಟ್ಟ ಪ್ಲೈನ್ ಬರುತ್ತೆ. ಬಾರ್ಡ್ರ್ ಬಂದು ಬಿಗ್ಗು ಸ್ಮಾಲು ಎರಡು ಟೈಪ್ ಸಿಕ್ಕುತ್ತೆ. ಬೆಲೆ ಬಂದು 900 ರೂಪಾಯಿ ಮೇಡಮ್. ಸಖತ್ತಾಗಿದೆ. ಗಿಫ್ಟ್ ಕೊಡೋಕ್ಕಂತೂ ಸೂಪರ್ ಆಗಿದೆ, ಉಡೋಕ್ಕಂತೂ ಇನ್ನೂ ಸಖತ್ತಾಗಿದೆ. ಸಾಫ್ಟ್ ಮೆಟೀರಿಯಲ್ ಮೇಡಮ್, ಆ ಫೀಲ್ ಮಾಡಿ ನೋಡಿ ಮೇಡಮ್. ಕ್ಲಾತ್ ಭಾಳ ದೊಡ್ಡದು ಇದೆ, ಚಿಕ್ಕದು ಇದೆ.
ಐಟಮ್ ಕೂಡ ತುಂಬ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ. ಬರೀ 900 ರುಪೀಸಲ್ಲಿ ಈ ಸಾರಿ ನಿಮ್ದಾಗಿಸ್ಕೊಳ್ಳಿ. ಸಖತ್ತಾಗಿದೆ ಐಟಮ್ ನೋಡಿ.
Yes, so friends, 900 ರುಪೀಸ್ಗೆ ಒಳ್ಳೆ ವರ್ತಿ ಸ್ಯಾರಿ. ಆ್ಯಂಡ್ ಈ ಸತಿ ಈ ಕಲೆಕ್ಷನ್ಸಲ್ಲಿ ನೀವು ನೋಡ್ಬೋದು, ತುಂಬ ವೆರೈಟೀಸ್ಗಳನ್ನ ಹೊಸ ಹೊಸದಾಗಿ ತೊಗೊಂಬಂದಿದ್ದಾರೆ.
ಹೌದು
ಸೊ ಈ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮಗಂತೂ 1000 ರುಪೀಸ್ ರೇಂಜಲ್ಲಿ final collection.
Final collections of this video.
But ಇನ್ನೊಂದು ಏನಂದರೆ ಮೇಡಮ್, ಅಂದರೆ ಎಲ್ಲ ಕಲರ್ಸ್ಗಳು ಇದು ನೋಡಿ, ಎಲ್ಲರೂ ಇವಾಗ ಇಷ್ಟಪಟ್ಟು ಉಡೋಂಥ ಕಲರ್ಸ್ಗಳು.
ಹಾಂ, Pastel colours.
Lavender with blue contrast colours ಅಂತೂ ಸಖತ್ತಾಗಿದೆ ಮೇಡಮ್. ನೋಡಿ, ಇದೆಲ್ಲ ಬಂದು ನಿಮಗೆ 1000 ರುಪೀಸ್ ರೇಂಜಲ್ಲಿ ಬರುತ್ತೆ. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಈ ಥರ ಪೇಸ್ಟಲ್ ಕಲರ್ಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳು ನಿಮಗೆ ಬೇಕಾ? ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಇದರಲ್ಲಿ ಕೂಡ ಅಷ್ಟೇ ತುಂಬ ವೆರೈಟೀಸ್ಗಳನ್ನ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಅವೈಲೇಬಲ್ ಇದೆ. 1000 ರುಪೀಸ್ ಬಜೆಟ್ ನಿಮ್ದಾಗಿತ್ತು ಅಂದರೆ ಈ ಸ್ಯಾರೀಸ್ನ ಬಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆ ಮುಂಜಿ ಅಥವಾ ಏನು ಹೇಳೋದು, ಲೈಕ್ ಇವಾಗ ಫೆಸ್ಟಿವಲ್ ಎಲ್ಲ ಬರ್ತಾ ಇದೆ, ಯಾರಿಗಾದ್ರೂ ಬಾಗಿನ ಕೊಡಬೇಕು ಅಂದರೆ ಈ ಕಲೆಕ್ಷನ್ಸ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ಅಂತ ತೋರ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.